ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ, ನಿಮ್ಮ ಸಂಸ್ಥೆಯ ಪರಿಚಯ ಮಾಡ್ಕೊಳ್ಳಿ, ಇಲ್ಲಿರುವಂತಹ ಛೋಟಾ ಭೀಮ್ ಟ್ರಾಕ್ಟರ್ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡಿ ಸರ್.
ಖಂಡಿತ ಸರ್. ಮೊದಲನೇದಾಗಿ ನನ್ನ ಹೆಸರು ಪ್ರದೀಪ್ ಅಂತ ಸರ್. ನಾನು ಶಿವಮೊಗ್ಗ ಓಂ ಗಣೇಶ್ ಟ್ರ್ಯಾಕ್ಟರ್ ಶೋರೂಮ್ ವರ್ಕ್ ಮಾಡ್ತಿದ್ದು. ನಮ್ಮ ಸಂಸ್ಥೆ ಬಂದು ಶಿವಮೊಗ್ಗದ ಶಂಕರಮಠ ರಸ್ತೆಯಲ್ಲಿರ್ತಕ್ಕಂತಹ ಓಂ ಗಣೇಶ್ ಟ್ರ್ಯಾಕ್ಟರ್ ಶೋರೂಮ್, ಅಲ್ಲಿ ನಮ್ಮದು ಸಂಸ್ಥೆ ಇದೆ. ನಾವು ಮೊದಲನೇದಾಗಿ ಇವತ್ತು ಹೊಸನಗರದಲ್ಲಿ ಒಂದು ಕೃಷಿ ಮೇಳಕ್ಕೆ ಒಂದು ಛೋಟಾ ಭೀಮ್ ಟ್ರ್ಯಾಕ್ಟರ್ ಅಂತ ತಗೊಂಡ್ಬಂದಿದ್ದೀವಿ ಸರ್. ಅದರದ್ದು ತುಂಬಾ ವಿಶೇಷತೆ ಇದೆ. ಆ ವಿಶೇಷತೆ ಏನಂದರೆ, ಮೊದಲನೇದಾಗಿ ಪ್ರಥಮವಾಗಿ ನೀವು ನೋಡ್ತಾ ಇದ್ದೀರಿ ಭಾರತದ ಮೊದಲನೇ ಸ್ವದೇಶಿ ಟ್ರ್ಯಾಕ್ಟರ್ ಅಂತ. ಈ ಸ್ವದೇಶಿ ಟ್ರ್ಯಾಕ್ಟರ್ ಅಂತ ನಮ್ಮ ಭಾರತದಲ್ಲಿ ಅಂದರೆ ನಮ್ಮ ಕರ್ನಾಟಕದಲ್ಲೇ ಮ್ಯಾನುಫ್ಯಾಕ್ಚರ್ ಆಗ್ತಾ ಇರೋ ಏಕೈಕ ಟ್ರ್ಯಾಕ್ಟರ್ ಅಂತಂದರೆ ನಮ್ಮ ಮೆಸ್ಸೆ ಫರ್ಗುಸನ್ ಟ್ರ್ಯಾಕ್ಟರ್. ಅದು ನಮಗೆ ಹೆಮ್ಮೆ ತರಂಥ ವಿಚಾರ. ನಾವು ಸ್ವದೇಶ ಅಂತಂದರೆ ವಿದೇಶದಲ್ಲಿ ಬಳಸೋದನ್ನು ಬಿಟ್ಟು ಸ್ವದೇಶದಲ್ಲಿ ಬಳಸೋದನ್ನು ನಾವು ಎಲ್ಲರಿಗೂ ಇವತ್ತು ಈ ಕೃಷಿ ಮೇಳದ ಮೂಲಕ ತಿಳಿಸ್ತಾ ಇದ್ದೀವಿ ಸರ್. ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಇದು ನೋಡೋಕೆ ಮಾತ್ರ ಚಿಕ್ಕದಾಗಿ ಕಾಣಿಸುತ್ತೆ, ಬಟ್ ಇದ್ರ ಕೆಲಸ ಭಾಳ ದೊಡ್ಡದು. ಈ ನೋಡೋಕೆ ನಿಮಗೆ 3 ಅಡಿ ಅಗಲ ಕಾಣಿಸುತ್ತೆ. ಇದು ಅಡಿಕೆ ತೋಟದಲ್ಲಿ ಸೆಂಟ್ರ್ ದಾಯ ಅಂತ ಮಾಡ್ತಿದ್ದಾರೆ. ಇವಾಗೆಲ್ಲ ಅವಾಗೆಲ್ಲ 9 ಅಡಿ 10 ಅಡಿ ದಾಯ ಕಟ್ತಾ ಇದ್ರು. ಈಗ ಅದರಲ್ಲಿ ಸೆಂಟ್ರ್ ಮತ್ತು ಇನ್ನೂ ಒಂದು ಸಾಲು ಸಹಿತ ಕಟ್ತಾ ಇದ್ದಾರೆ. ಅದು ಸಾಲು ಕಟ್ಟಿದಾಗ ಸೆಂಟ್ರಲ್ಲೆಲ್ಲ ಬರೀ ಕೈ ಕೆಲಸ ಮಾಡ್ತಾ ಇದ್ರು. ಸೊ ಇವಾಗ ಅದರ ಅವಶ್ಯಕತೆ ಇಲ್ಲ. ಅದಕ್ಕಂತಲೇ ವಿಶೇಷವಾಗಿ ತಯಾರಾಗಿರ್ತಕ್ಕಂತಹ ಟ್ರ್ಯಾಕ್ಟರ್ ಛೋಟಾ ಭೀಮ್. ಇದು 18 HP ಬರುತ್ತೆ ಸರ್. ನಿಮಗೆ 3 ಅಡಿ ಅಗಲ ಬರುತ್ತೆ, 18 HP, 4 wheel drive ಅಂತ ಹೇಳ್ತೀವಿ ಸರ್. 4 ವೀಲ್ ಡ್ರೈವ್ ಏನಂತಂದರೆ ಹಿಂದ್ಗಡೆ ಇರ್ತಕ್ಕಂಥ ಕೆಪಾಸಿಟಿ ಏನು ಇಂಜಿನ್ ಕೆಪಾಸಿಟಿ ತಗೊಳುತ್ತೋ ಅದೇ ಕೆಪಾಸಿಟಿ ಬಂದು ನೀವು ಫ್ರಂಟ್ ವೀಲು ತಗೊಳುತ್ತೆ. ಸೊ ನೀವು ಎಲ್ಲರೂ ಮುಂದೆ ಕಾಲೇಜಲ್ಲಿ ಹೂಣಿದಾಗ ಸೊ 4 ವೀಲ್ ಹಾಕೊಂಡ್ರೆ ಹಿಂದ್ಗಡೆ ವೀಲ್ ಏನು ತಳ್ಳುತ್ತಲ್ಲ ಅದೇ ವೀಲ್ ಕೆಪಾಸಿಟಿ ಫ್ರಂಟ್ ವೀಲ್ ತಗೊಳುತ್ತೆ. ಸೊ ಅವಾಗ ಅದರೊಂದು ರಿಸ್ಕ್ ಇರಲ್ಲ ನಿಮಗೆ. 3 ಅಡಿ ಇದಾಗಲಿ ಯಾವುದೇ ಸಂಧಿಯಲ್ಲಿ ಮೂಲೆಯಲ್ಲಿ ಭಾಳ ಸರಳವಾಗಿ ಓಡಾಡುತ್ತೆ ಸರ್ ಈ ಗಾಡಿದು.
ಸರ್, ಈ ಒಂದು ಟ್ರ್ಯಾಕ್ಟರ್ನಲ್ಲಿ ಇರುವಂತಹ ಫೀಚರ್ಸ್ಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಖಂಡಿತ ಸರ್. ಸರ್ ನೋಡಿ ಸರ್, ಇದರಲ್ಲಿ ಸೈಡ್ ಶಿಫ್ಟ್ ಗೇರ್ ಅಂತ ಬರುತ್ತೆ ಸರ್. ನಿಮಗೆ ಸೈಡ್ ಶಿಫ್ಟ್ ಅಂತಂದರೆ ನಿಮಗೆ ಕೂತಾಗ ನಿಮಗೆ ಕೆಳಗೆ ಫಸ್ಟ್ ಎಲ್ಲ ಸೆಂಟ್ರ್ ಇತ್ತು.
ಹಾಂ ಸರ್.
ಸೊ ಇವಾಗೆಲ್ಲ ಸೈಡಲ್ಲಿ ಸರ್ ಕೂತಾಗ ನಿಮಗೆ ಫ್ರೀಯಾಗಿ ತೋರಿಸ್ತೀನಿ ನೋಡಿ ಸರ್. ನೋಡಿ ಸರ್, ಡ್ರೈವ್ ಮಾಡಬೇಕಾದ್ರೆ ಜಸ್ಟ್ ಈ ಥರನೇ ಆಪ್ರೇಟ್ ಮಾಡೋವಂಥದ್ದು. ಫಸ್ಟ್ ಎಲ್ಲ ಈ ಥರ ಬಗ್ಬೇಕಾಗಿತ್ತು. ಸೊ ಈ ಇಂಥ ಸಣ್ಣ ಗಾಡಿಲೂ ಸಹಿತ ನಾವು ಸೈಡ್ ಶಿಫ್ಟ್ ಗೇರ್ ಬಿಟ್ಟಿದ್ದೀವಿ. ಇದರಿಂದ ರೈತರು ತುಂಬ ಅನುಕೂಲ ಆಗುತ್ತೆ. ಆಮೇಲೆ ರೋಟಾವೇಟರ್ PTO ಅಂತ ಹೇಳ್ತೀವಿ, ಅದ್ರ ಗೇರ್ ಸರ್ ಇದು. ನಿಮಗೆ ನೋಡಿ ಸರ್, ಫಸ್ಟು ಕಾಲ ಹಿಂಗೆ ತುಳಿಯೋ ಥರ ಇತ್ತು. ಸೊ ಇದು ಪುಷಿಂಗ್ ಪೆಟ್ಲಲ್ಲಿ ನಿಮಗೆ ಇದು ಕ್ಲಚ್ ನೋಡಿ ಸರ್, ಫುಲ್ ಫ್ರೀ ಬರುತ್ತೆ. ಕಾರ್ ಕ್ಲಚ್ ಥರ ಹೇಳ್ತೀವಿ ನಾವು ಇದನ್ನು. ಈ ಕ್ಲಚ್ ಫ್ರೀ ಇರೋದ್ರಿಂದ ತುಂಬ ಮೊಣಕಾಲು ನೋವು ಬರಲ್ಲ, ಕಾಲು ನೋವು ಬರಲ್ಲ ರೈತರಿಗೆ. ಸೊ ಸ್ಟೈರಿಂಗ್ ಅಷ್ಟೇ ಸರ್, ಫುಲ್ ಫ್ರೀನೆಸ್ ಇರುತ್ತೆ ಗಾಡಿ ರನ್ನಿಂಗಲ್ಲಿ, ನೀವು ನೋಡ್ತಾ ಇದ್ದೀರಾ. ಸೊ ಅದನ್ನು ತುಂಬ ವಿಶೇಷತೆಗಳು ಕೊಟ್ಟಿದ್ದಾರೆ. ಹಾಗೆ ನೀವು ನೋಡ್ಬೋದು ಸರ್, ಇದು ನಾವು 4 ವೀಲ್ ಡ್ರೈವ್ ಅಂತ ನಿಮ್ಗೆ ಹೇಳಿದೀವಿ ಅಂತ ಹೇಳಿದೀವಿ ಆವಾಗಲೇ. ನೋಡಿ ಸರ್, ಎಲ್ಲ 4 ವೀಲ್ದಿದು. ನೀವು 4 ವೀಲ್ ಹಾಕೊಂಡು ಹಿಂದ್ಗಡೆ ಏನು ಕೆಪಾಸಿಟಿ ತಗೊಳುತ್ತೋ ಅದೇ ಕೆಪಾಸಿಟಿನ ಫ್ರಂಟ್ ವೀಲು ತಗೊಳುತ್ತೆ. ಗುಣಿ ಸಿಕ್ಕೊಂಡಾಗ ಎಲ್ಲ ಒಂದು ಹಪ್ಪತ್ತು ಬೇಕಾದ್ರೆ ಹಿಂದ್ಗಡೆ ವೀಲ್ ಸ್ಲಿಪ್ ಆದರೆ ಅದು 4 ವೀಲ್ ಹಾಕೊಂಡು ಆ ಸ್ಲಿಪ್ ಆದರೆ ಅದು ಹೇಳ್ಕೊಳ್ಳುತ್ತೆ. ಸೊ ಅದರಿಂದ ಯೂಸ್ ಆಗುತ್ತೆ. ಇದು ಸಿಂಗಲ್ ಸಿಲಿಂಡರ್ ಆದ್ರಿಂದ ನಿಮಗೆ ಗಂಟೆಗೆ 3/4 ಲೀಟ್ರ್ ತಗೊಳಕ್ಕೆ ಹೆಚ್ಚಾಯಿತು ಸರ್ ಕಲ್ಟಿವೇಷನ್. ಒಂದು ಟಿಲ್ಲರ್ ಏನು ಮೇಂಟೈನ್ ಮಾಡ್ತಾ ಇದ್ರಿ, ಬಟ್ ಟಿಲ್ಲರೆಲ್ಲ ಕೂರ್ಲಿಕ್ಕೆ ಆಗ್ತಾ ಇರಲಿಲ್ಲ. ಸೊ ಇದ್ರಲ್ಲಿ ಆಗಲ್ಲ, ಆರಾಮಾಗಿ ಕೂತು ಆರಾಮಾಗಿ ಡ್ರೈವ್ ಮಾಡ್ಬೋದು ಅಂತ ಅನುಕೂಲತೆ ಇದರಲ್ಲಿದೆ. ನೀವು ಗಾಡಿ ನೋಡಿ ಸರ್, ಸೈಲೆನ್ಸರ್ ಆಗಿರ್ಬೋದು, ಬೆಂಡ್ ಸೈಲೆನ್ಸರ್ ಕೊಡಿ. ಇದರಲ್ಲಿ 2 in 1 ಇದೆ ಸರ್. ಈ ಬೋಲ್ಟ್ಗಳನ್ನ ಬಿಚ್ಚಿ ಸ್ಟ್ರೈಟ್ ಮಾಡ್ಕೊಳ್ಬೋದು ಸೈಲೆನ್ಸರ್ನ.
ಅದು ಸಹಿತ ಆಪ್ಷನ್ಸ್ ಇದೆ ಇದರಲ್ಲಿ ನಿಮಗೆ. ಮತ್ತೆ ಬೇಕಾದ್ರೆ ಬಂಪರ್ ಹಾಕ್ಸ್ಬೋದು, ಇಲ್ಲಿಂದ ಇಲ್ಲಿ ಟಾಪ್ ಸಹಿತ ಹಾಕೊಳ್ಬೋದು ಸರ್, ನೆರಳಿ ಬೇಕಂದ್ರೆ ನಿಮಗೆ ಅದು ಆಪ್ಷನ್ಸ್ ಇದೆ ಸರ್ ಇದರಲ್ಲಿ.
ಹಾಂ ಹಾಂ ಹಾಂ
ಈ ಕಡೆ ನೋಡ್ಬೋದು, PC liver ಅಂತ ಇರುತ್ತೆ, ಐಡ್ಲಿಂಗಿಗೆ, ಟಿಪ್ಪಿಂಗಿಗೆ, ಟ್ರೈಲರ್ ಟಿಪ್ಪಿಂಗಿಗೆ ಎಲ್ಲ ಇರುತ್ತೆ ಸರ್. ನಿಮಗೆ ಸೀಟಿ ಎಲ್ಲ ನೋಡಿ ಸರ್, ಆರಾಮಾಗಿರುತ್ತೆ ಸೀಟಿ ಎಲ್ಲ ಕೂರ್ಲಿಕ್ಕೆ ಅದಕ್ಕೆಲ್ಲ ರೈತರಿಗೆ.
ಸರ್, ಇದು ಪ್ರೈಸ್ ಏನಾಗುತ್ತೆ ಸರ್?
ಸರ್ ಇದು ನೀವು ನೋಡ್ತಾ ಇದ್ದೀರಾ, ಪ್ರೈಸ್ ಅಂದರೆ ನೀವು ನಂಬಲ್ಲ ಸರ್. ವಿತ್ ರೋಟಾವೇಟ್ರಿ ಸಮೇತ ನಿಮಗೆ 4.5 ಲಕ್ಷಕ್ಕೆ ಬರುತ್ತೆ ಸರ್ ಇದು. ವಿತ್ ನಿಮಗೆ ಸಬ್ಸಿಡಿ ಸಹಿತ ಸಿಗುತ್ತೆ ಸರ್ ರೈತರಿಗೆ ಇದು. ಅದು ಒಂದು ಅನುಕೂಲತೆ ಇದೆ ಸರ್ ಇದರಲ್ಲಿ.
ಸಬ್ಸಿಡಿ ಎಷ್ಟು ಸಿಗುತ್ತೆ ಸರ್?
ಸರ್ ರೈತರಿಗೆ ನಿಮಗೆ ನಾರ್ಮಲ್ ಜನರಲ್ಗೆ ಆದರೆ 75,000 ಸಿಗುತ್ತೆ ಸರ್. SC ST ಆದರೆ 2 ಲಕ್ಷ ತನಕ ಸಿಗುತ್ತೆ ಸರ್.
ಹಾಂ ಓಕೆ ಸರ್.
ಸಬ್ಸಿಡಿ ಎಲ್ಲ ಸ್ಪೆಷಾಲಿಟಿ ಇದೆ ಸರ್ ನಮ್ಮಲ್ಲಿ.
ಸರ್, ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಈ ಒಂದು ಟ್ರ್ಯಾಕ್ಟರ್ನ ತಗೋಬೇಕಂದ್ರೆ ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ ಸರ್?
ಖಂಡಿತ ಸರ್. ಸರ್ ಓಂ ಗಣೇಶ್ ಟ್ರ್ಯಾಕ್ಟರ್ಸ್ ಅಂತ, ಶಂಕರಮಠ ರಸ್ತೆ, ಶಿವಮೊಗ್ಗ. ಇದರ ನಂಬರ್ ನೋಡಿ ಸರ್, 9448397577. ಇದರ ಮಾಲೀಕರು ಬಂದು ಹರ್ಷ ಬಿ ಕಾಮತ್ ಅಂತ ಸರ್. ಸತತವಾಗಿ 35 ವರ್ಷಗಳ ಸಾರ್ಥಕ ಸೇವೆಯಲ್ಲಿ ನಡೀತಾ ಇದೆ ಸರ್ ಓಂ ಗಣೇಶ್ ಟ್ರ್ಯಾಕ್ಟರ್ ಶೋರೂಮ್. ಹೆಸರು ಒಂದೇ ಸಾಕು ಗುಣಮಟ್ಟಕ್ಕೆ ಅನ್ನೋ ಮಾದರಿಯಲ್ಲಿ ಇವತ್ತೇನು ನೀವು ನೋಡ್ತಾ ಇದ್ದೀರಲ್ಲ ಓಂ ಗಣೇಶ್ ಶೋರೂಮ್ ಅಂತ, ಹೆಸರು ಒಂದೇ ಸಾಕು ಸರ್.
ಸರ್, ಬ್ರಾಂಚಸ್ ಬರೀ ಶಿವಮೊಗ್ಗದಲ್ಲಿ ಅಷ್ಟೇ ಇರೋದಾ?
ಇಲ್ಲ ಸರ್, ಖಂಡಿತವಾಗ್ಲೂ ನಿಮಗೆ ಉಡುಪಿ, ಮಂಗಳೂರು, ಆಮೇಲೆ ಚನ್ನಗಿರಿ, ಹೊನ್ನಾಳಿ, ಮತ್ತು ನಿಮಗೆ ಶಿಕಾರಿಪುರ, ಶಿವಮೊಗ್ಗ ಇಷ್ಟು ಕಡೆ ಇದೆ ಸರ್.
ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you sir.